ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ಒಂದು ದಿನ. ಸುಮಾರು ಒಂಬೈನೂರ ಎಂಬತ್ತೆರಡು ವರ್ಷಗಳ ನಂತರ ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಪವಿತ್ರವಾದ ಪುಣ್ಯ ಭೂಮಿ ಮೇಲೆ ಬಸವಾದಿ ಪ್ರಮುಖರು, ನಾವು ಇತಿಹಾಸ ಪುಟಗಳಲ್ಲಿ ಓದಿರುವಂತಹ ಬಸವಾದಿ ಶರಣರನ್ನು ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನ ಶರಣರು ಅಂದು ಕೂಡಲ ಸಂಗಮದಲ್ಲಿ ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಆ ಬಸವಾದಿ ಎಲ್ಲ ಶರಣರು ನಡೆದಾಡುವ ನಡೆದಾಡಿರುವಂತಹ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಬಸವಾದಿ ಶರಣರ ಒಂದು ವೈಭವ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅನುಭವ ಮಂಟಪದ ಬಸವಾದಿ ಶರಣರ ವೈಭವ ಎನ್ನುವ ಈ ಇತಿಹಾಸ ಪುಟಗಳಲ್ಲಿ ಬರೆದಿರುವಂತಹ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಹುನಗುಂದದಲ್ಲಿ, ಅದು ಕೂಡಲ ಸಂಗಮದಲ್ಲಿ ಪ್ರಥಮ ಬಾರಿಗೆ ಇವತ್ತು ಆಯೋಜನೆ ಮಾಡಿದ್ದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ನೀವು ಪುಸ್ತಕದಲ್ಲಿ ಓದಿದ್ದೀವಿ, ಕೇಳಿದ್ದೀವಿ. ಇದೀಗ ತಾನೇ ಈ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪೂಜ್ಯರ ಆಚಾರ ವಿಚಾರಗಳನ್ನು ನಾವು ತಿಳ್ಕೊಂಡ ಮೇಲೆ ಮಾನವ ಕುಲ ಕಲ್ಯಾಣಕ್ಕಾಗಿ, ಮಾನವ ಧರ್ಮಕ್ಕೆ ಇವತ್ತು ಗೌರವವನ್ನ ಸಕಲ ಜೀವಾತ್ಮಗಳಿಗೆ ಲೇಸನ್ನೇ ಬಯಸಿರುವಂತಹ ಪುಣ್ಯಾತ್ಮ, ಏಕೈಕ ಪುಣ್ಯಾತ್ಮ ಈ ಪವಿತ್ರವಾದ ನಮ್ಮ ಭೂಮಿ ಮೇಲೆ ಜನಿಸಿದಂತವರು ಅದು ಅಣ್ಣ ಬಸವಣ್ಣನವರು, ಜಗಜ್ಯೋತಿ ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಬಂಧುಗಳೇ, ಈ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೆಯ ಆಯುರ್ವೇದದಲ್ಲಿ ಸರ್ವಧರ್ಮ ಸಂಸದ್ ಅನ್ನುವ ಒಂದು ಘೋಷಣೆಯ ಮುಖಾಂತರ ಬಸವ ಜಯಂತಿಯ ಅಂಗವಾಗಿ ಬಸವ ಜಯಂತಿಯೇ ದಿವಸ ಈ ಬಸವಾದಿ ಶರಣರ ವೈಭವನ್ನ ಇವತ್ತು ಆಚರಣೆ ಮಾಡಿ ಇಡೀ ಭಾರತಕ್ಕೆ, ಭಾರತ ದೇಶಕ್ಕೆ ಒಂದು ಸಂದೇಶವನ್ನ ನೀಡಬೇಕು. ಇಂಥ ಪುಣ್ಯಾತ್ಮರು ಈ ಪವಿತ್ರವಾದ ಭೂಮಿ ಮೇಲೆ ಈ ಒಂದು ಕೂಡಲ ಸಂಗಮವನ್ನ ವಿದ್ಯಾಭೂಮಿ, ಐಕ್ಯ ಭೂಮಿ ಅಂತ ಏನ್ ಹೇಳ್ತೀವಿ, ಈ ಒಂದು ಪವಿತ್ರವಾದ ಭೂಮಿ ಮೇಲೆ ಈ ಒಂದು ವೈಭವ, ಆ ಶರಣರ ವೈಭವವನ್ನ ನಮ್ಮ ನಾಡಿನ ಮುಂದಿನ ಪೀಳಿಗೆಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರಲ್ಲ.
ಆದ ಕಾರಣ ತಮ್ಮೆಲ್ಲರ ಪರವಾಗಿ, ಈ ವೇದಿಕೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನ ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹುದಿನದ ಕನಸು ಬಸವ ಎಂದಡೆ ಎಲ್ಲವನ್ನ ಕಾಣುವಂತ ನಾವು ಮನುಷ್ಯರು, ಆ ಮಾನವ ಕುಲಕ್ಕೆ, ಮಾನವ ಧರ್ಮಕ್ಕೆ ಇವತ್ತು ಒಂದು ಶಕ್ತಿಯನ್ನ ತುಂಬಿದಂತ ಪುಣ್ಯಾತ್ಮರು ಅದು ಅಣ್ಣ ಬಸವಣ್ಣನವರು, ಅಣ್ಣ ಬಸವಣ್ಣನವರು ಅನ್ನೋ ಮಾತನ್ನು ನಾವು ಒಪ್ಕೊಳ್ಬೇಕು. ಈ ಒಂದು ವೈಭವದ ಕಾರ್ಯಕ್ರಮವನ್ನ, ಬಸವಾದಿ ಶರಣರ ವೈಭವದ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ಇಪ್ಪತ್ತೊಂಬತ್ತು ಮೂವತ್ತು ನಾಳೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಸವ ಜಯಂತಿಯ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ. ಅದರ ಜೊತೆಗೆ ನಾಡಿನ ನಮ್ಮ ಹೆಸರಾಂತ ವಿದ್ವಾಂಸರು, ಕವಿಗಳು ಇವತ್ತು ವಚನ ಗೋಷ್ಠಿಯನ್ನ ಯಾವ ರೀತಿ ಬಸವಾದಿ ಪ್ರಮುಖರು ಅವರ ವಚನವನ್ನ ಮೂಲಕ ಈ ಮಾನವ ಕುಲವನ್ನ ಉದ್ಧಾರಗೊಳಿಸಿದ್ರು, ಆ ಎಲ್ಲ ವಿಚಾರಗಳನ್ನ ಇವತ್ತು ಪೂರ್ಣ ದಿವಸ ನಮ್ಮ ವಿದ್ವಾಂಸರು, ಸಾಹಿತಿಗಳು ತಮಗೆ ಆ ವಚನ ವಚನ ಗೋಷ್ಠಿಯ ಮುಖಾಂತರ ತಮಗೆ ತಿಳಿಬಯಸ್ತಾ ಇದ್ದಾರೆ. ಇಂತಹ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ನಾನು ನಮ್ಮ ಜ್ಞಾನಪ್ರಕಾಶ ಪೂಜ್ಯರಲ್ಲಿ ನಾನು ವಿನಂತಿ ಮಾಡಿಕೊಂಡೆ ಮತ್ತು ನಮ್ಮ ಗುರುಮಾಂತ ಸ್ವಾಮಿಗಳಲ್ಲಿ, ನಮ್ಮ ನಿಜಗುಣ ನಿಜಗುಣಾನಂದ ಸ್ವಾಮಿಗಳಲ್ಲಿ ಪ್ರತಿ ವರ್ಷ ತಮ್ಮ ಸಾನ್ನಿಧ್ಯದಲ್ಲಿ ಈ ಬಸವ ಉತ್ಸವ, ಬಸವಾದಿ ಶರಣರ ವೈಭವ ಇಲ್ಲಿ ನಡೀಬೇಕು ಅನ್ನೋದನ್ನ ನಾನು ನಾನು ಕರ್ನಾಟಕ ಘನ ಸರ್ಕಾರ, ನಮ್ಮ ಸಚಿವರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನ ಮಾಡ್ಕೋತೇನೆ. ಪ್ರತಿ ವರ್ಷ ಕೂಡಲ ಸಂಗಮದಲ್ಲಿ ಶರಣರ ವೈಭವ ನಡೀಬೇಕು ಅಂದಾಗ ಇವತ್ತು ನಮ್ಮ ಆಚಾರ, ಅಣ್ಣ ಬಸವಣ್ಣನವರ ಆಚಾರ ವಿಚಾರಗಳನ್ನ ನಾವು ಈ ನಾಡಿಗೆ ಸಂದೇಶವನ್ನು ಕೊಡೋದಕ್ಕೆ ಮಾತ್ರ ಸಾಧ್ಯ. ಯಾಕಂದ್ರೆ ಬಸವಣ್ಣ ಅನ್ನೋ ಹೆಸರನ್ನ ಎಲ್ಲರೂ ಇಟ್ಕೊಂತಾರೆ, ಎಲ್ಲರೂ ಬಾಯಲ್ಲಿ ಆಡ್ತಾರೆ. ಆದ್ರೆ ಆ ಬಸವ ತತ್ವದ ಬಸವಣ್ಣನ ಅನುಯಾಯಿಗಳಾಗಿ ನಡೆಯುವಂಥವ್ರು ಇಲ್ಲಿ ಬಹಳ ಕಷ್ಟವಾಗಿದೆ. ಯಾಕಂದ್ರೆ ಬಸವಣ್ಣನನ್ನ ಎಲ್ಲರೂ ಕೂಡ ಒಪ್ಕೊಳ್ಬೇಕು. ಸಕಲ ಜೀವಾತ್ಮಗಳಿಗೆ ಲೇಸನ್ನು ಬಯಸಿದಂತ ಬಸವಣ್ಣವರು ಯಾವುದೇ ಧರ್ಮ, ಜಾತಿ, ಮತ ಅವನ್ನದೇ ಕಾಯಕದಲ್ಲಿ, ಇವತ್ತು ದಾಸೋಹದಲ್ಲಿ, ಇವತ್ತು ವರ್ಗರಹಿತ ಇವತ್ತು ಧರ್ಮವನ್ನ ನಿರ್ಮಾಣ ಮಾಡಿದಂತ ಶಕ್ತಿ ಅದು ಅನ್ನ ಬಸವಣ್ಣನವರಿಗೆ ಒಬ್ಬರಿಗೆ ಇದೆ ಅನ್ನೋ ಮಾತನ್ನ ನಾವು ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಅದಕ್ಕೆ ನಾವು ಇಲ್ಲಿ ಒಂದು ಮಾತನ್ನ ನಾವು ಒಪ್ಕೊಳ್ಳೇಬೇಕು. ಏನು ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ತೀವಿ. ಯಾಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಒಪ್ಕೋತೀವಿ ಅಂದ್ರೆ, ಆ ಮಾನವ ಕುಲಕ್ಕೆ, ಮಾನವರಿಗೆ, ಮಾನವ ಕುಲಕ್ಕೆ ಒಂದು ಶಕ್ತಿಯನ್ನ, ಒಂದು ಸ್ವಾಭಿಮಾನವನ್ನ ನೀಡಿದಂತಹ ಪುಣ್ಯಾತ್ಮರು ಅದು ಬುದ್ಧ ಬಸವ ಅಂಬೇಡ್ಕರ್ ಅವರನ್ನೋ ಮಾತನ್ನು ಕೂಡ ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇವತ್ತೇನು ಸಮಾನತೆಯನ್ನ, ಅಹಿಂಸೆಯನ್ನ ಸಹಿಸದೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟು ಇವತ್ತು ಸುಮಾರು ಏಳ್ನೂರಕ್ಕೂ ಎಪ್ ಏಳ್ನೂರ ಎಪ್ಪತ್ತು ಶರಣರನ್ನ ಇವತ್ತು ಅನುಭವ ಮಂಟಪದಲ್ಲಿ ಸನ್ಮಾನ್ಯ ಅಲ್ಲಮ ಪ್ರಭುಗಳ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನೋ ಒಂದು ಫಸ್ಟ್ ಪಾರ್ಲಿಮೆಂಟ್ ನಮ್ಮ ದೇಶದಲ್ಲಿ ನಡೆದಿತ್ತು. ಅದು ಇವತ್ತಿಗೂ ಕೂಡ ನಾವು ಇವತ್ತು ಸಂಸದ ಏನು ಸಂವಿಧಾನ ಮತ್ತು ನಮ್ಮ ಸಂಸದಗಳಲ್ಲಿ ನಾವು ಮಾತಾಡುವಂತ ಒಂದು ಹಕ್ಕನ್ನ ನೀಡಿದಂತವ್ರು ಇವರೆಲ್ಲ ಪುಣ್ಯಾತ್ಮರು. ಆದ ಕಾರಣ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಏನು ಸಮಾನತೆಯನ್ನು ಘೋಷಣೆ ಮಾಡಿದ್ರು, ಅದನ್ನ ಪ್ರತಿಪಾದಿಸಿ ಇವತ್ತು ಅಕ್ಷರ ಸಹ ಅದನ್ನ ನಮ್ಮ ಸಂವಿಧಾನದಲ್ಲಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಅದರ ದಾರಿಯಾಗಿ ಇವತ್ತು ದಾರಿ ದೀಪ ಆಗಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಆದ ಕಾರಣ ಇನ್ನು ಹೆಚ್ಚಿಗೆ ಸಮಯನ ನಾನು ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಪೂಜ್ಯರು ಎಲ್ಲರೂ ಮಾತಾಡಿದ್ದಾರೆ. ನಮ್ಮ ವಿದ್ವಾಂಸರು, ಕವಿಗಳು ಗೋಷ್ಠಿ ಮುಖಾಂತರ ತಮ್ಮ ಎಲ್ಲರಿಗೂ ಕೂಡ ಆ ವಚನ ಸಾಹಿತ್ಯದ ಬಗ್ಗೆ ಇವತ್ತು ತಮಗೆಲ್ಲರಿಗೂ ಅನೇಕ ವಿಚಾರಗಳನ್ನ ತಮಗೆ ದಾರಿ ಎಳೆಯಲಿದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮವನ್ನ ನಾನು ಬಹುದಿನದಿಂದ ನಮ್ಮ ಈ ಬಸವಾದಿ ಶರಣರ ವೈಭವ ಇಲ್ಲಿ ಕೂಡಲ ಸಂಗಮದಲ್ಲಿ ಆಗಬೇಕು ಅಂತ ಹೇಳಿ ನಾನು ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲೇ ಅಂದಿನ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಇಂದಿನ ಮುಖ್ಯಮಂತ್ರಿಗಳು ಅವರೇ, ಬಸವ ತತ್ವದ ಏಕೈಕ ಯಾರಾದ್ರೂ ಒಬ್ರು ಮುಖ್ಯಮಂತ್ರಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಅದು ಬಂದಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವ್ರು ಮಾತು ಎತ್ತಿರ್ ಹೇಳ್ತಾ ಇರ್ತಾರೆ, ನಾನು ಬಸವ ಬಸವಾದಿ ಶರಣರ ಅನುಯಾಯಿ ಅಂತ ಹೇಳ್ತಿರ್ತಾರೆ. ನೀವು ಅನೇಕ ಸಂದರ್ಭದಲ್ಲಿ ಕೇಳಿರ್ಬೇಕು. ಅದರ ತಕ್ಕ ನಡೆಯುವಂತ ಒಬ್ಬ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ. ಅವರು ಹದಿನೇಳರಲ್ಲೇ ನನಗೆ ಅನುಮತಿಯನ್ನು ಕೊಟ್ಟಿದ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅಂದಿನ ಸಚಿವರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ನೀಡಿದ್ರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಆದ್ರೆ ಅನಿವಾರ್ಯ ಕಾರಣದಿಂದ ಎರಡ್ ಸಾವಿರ ಹದಿನೇಳರಿಂದ ಈ ಒಂದು ಒಂದು ಪವಿತ್ರವಾದ ಭವ್ಯವಾದ ಬಸವಾದಿ ಶರಣರ ಒಂದು ವೈಭವ ಕಾರ್ಯಕ್ರಮ ಎರಡ್ ಸಾವಿರ ಇಪ್ಪತ್ತೈದಕ್ಕೆ ಅವರೇ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸ್ನೇಹಿತರಾದಂತಹ ಶಿವರಾಜ್ ತಂಗಡಗಿಯವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು ನಿಜವಾಗಲೂ ಒಂದು ಬಹಳ ಹೆಮ್ಮೆಯನ್ನ ತಂದಿದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದಲ್ಲಿ ನಮ್ಮ ಮಂತ್ರಿಗಳು ಹೇಳ್ತಾ ಇದ್ರು, ಈ ಬಸವಣ್ಣನವರನ್ನ ಕೇವಲ ಕೂಡಲ ಸಂಗಮಕ್ಕೆ ಸೀಮಿತ ಮಾಡಬಾಡ್ರಿ, ನಾವು ಎಲ್ಲ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನ ಆಯೋಜಿಸ್ತೀವಿ ಅಂತ ಹೇಳಿ ನಮ್ಮ ಸಚಿವರು ಈಗ ತಾನೇ ಹೇಳ್ತಾ ಇದ್ರು. ಬಹಳ ಸಂತೋಷ ಸರ್, ತಾವು ಎಲ್ಲ ಜಿಲ್ಲೆಯಲ್ಲಿ ಆಯೋಜನೆ ಮಾಡ್ರಿ. ಆದ್ರ ಬಸವಾದಿ ಶರಣರ ವೈಭವ ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾಲ ನಮ್ಮ ಕೂಡಲ ಸಂಗಮದಲ್ಲಿ ಆಗಬೇಕು ಅನ್ನೋದನ್ನು ನಾನು ಒತ್ತಾಯವನ್ನ ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ, ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕ ಬಹುತೇಕ ಬಹಳ ಮಂದಿ ಹೇಳ್ತಾ ಇದ್ರು ನನಗ, ಏ ಈ ವಚನಗೋಷ್ಠಿಗೆ ಜನನ ಬರುದಿಲ್ರಿ, ಎಲ್ಲರ ಒಂದು ಸಣ್ಣ ಭವನದಾಗ ಮಾಡೋಣ ಅದು ಇದು ಅಂದ್ರು. ಆದ್ರ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ನಾನು ಅಭಿನಂದನೆಯನ್ನ ಧನ್ಯವಾದಗಳು ಸಲ್ಲಿಸ್ತೀನಿ. ಈ ವಚನಗೋಷ್ಠಿಯ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ. ತಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ನಾನು ಅರ್ಪಿಸಿ ನಾನು ಮಾನ್ಯ ಸಚಿವರಲ್ಲಿ ಮಾಡ್ತಾ, ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕ ಬಹುತೇಕ ಬಹಳ ಮಂದಿ ಹೇಳ್ತಾ ಇದ್ರು ನನಗ, ಏ ಈ ವಚನಗೋಷ್ಠಿಗೆ ಜನನ ಬರುದಿಲ್ರಿ, ಎಲ್ಲರ ಒಂದು ಸಣ್ಣ ಭವನದಾಗ ಮಾಡೋಣ ಅದು ಇದು ಅಂದ್ರು. ಆದ್ರ ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ನಾನು ಅಭಿನಂದನೆಯನ್ನ ಧನ್ಯವಾದಗಳು ಸಲ್ಲಿಸ್ತೀನಿ. ಈ ವಚನಗೋಷ್ಠಿಯ ಕಾರ್ಯಕ್ರಮದಲ್ಲಿ ಕೂಡ ತಾವೆಲ್ಲ ಬಂದು ಸಾಕ್ಷಿಯಾಗಿದ್ದೀರಿ. ತಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ನಾನು ಅರ್ಪಿಸಿ ಈ ವಚನಗೋಷ್ಠಿಯ ಕಾರ್ಯಕ್ರಮ ಮುಂದುವರಿಯಲಿ. ನಾಳೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಹತ್ ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಏನಿವತ್ತು ಒಂದು ಬಸವಾದ ಬಸವಾದಿ ಶರಣರ ಒಂದು ಏನು ಒಂದು ರಥವನ್ನ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಸಚಿವರು ಜೊತೆಗೆ ಉದ್ಘಾಟನೆಯನ್ನ ಮಾಡೋಣ. ತದನಂತರ ಆ ಮೆರವಣಿಗೆ ಮುಖಾಂತರ ಮತ್ತೆ ನಾವು ಈ ಒಂದು ಸಭಾ ಮಂಟಪಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ನಾಳೆ ದಿವಸ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಯಾಕಂದ್ರೆ ನಾಳೆ ನಮ್ಮ ಖ್ಯಾತ ಗಾಯಕರಾದಂತ ಸನ್ಮಾನ್ಯ ಹಂಸಲೇಖ ಅವರು ಮತ್ತು ಖ್ಯಾತ ಗಾಯಕಿಯಾದಂತ ಶ್ರೀಮತಿ ಎಂ ಡಿ ಪಲ್ಲವಿ ಅವರು ಮತ್ತು ಅನೇಕ ಚಲನಚಿತ್ರ ನಟರು ನಟಿಯರು ಈಗ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ ಕಾರಣ ನಾನು ಎಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೇನೆ, ನಾಳೆ ದಿವಸ ಕೂಡ ತಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಏನು ಬಸವ ರಥ ಇವತ್ತು ಮೆರವಣಿಗೆ ಪ್ರಾರಂಭ ಆಗುತ್ತೆ. ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಳ್ಳಬೇಕು. ನಾಳೆ ರಾತ್ರಿ ಹತ್ತು ಗಂಟೆ ಮೇಲೆ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ವೇದಿಕೆ ಪರವಾಗಿ, ಸಚಿವರ ಪರವಾಗಿ, ಪೂಜ್ಯರ ಪರವಾಗಿ ನಾನು ವಿನಂತಿಯನ್ನ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವ.
ಧನ್ಯವಾದ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ ಬೆಲ್ ಬಟನ್ ಒತ್ತಿ.